ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಾದಾಮಿಯಲ್ಲಿ ಇಂದು ಎಸ್ಪಿ ಅವರ ಆದೇಶದಂತೆ ಪಿಎಸ್ಐ ವಿಠಲ್ ನಾಯ್ಕ್ ನೇತೃತ್ವದಲ್ಲಿ 10 ಚೀತಾ ಪೆಟ್ರೋಲಿಂಗ ಬೈಕುಗಳು ಬಾಗಲಕೋಟೆಯಿಂದ ಬಾದಾಮಿಗೆ ಬಂದಿದ್ದು, ಬಾದಾಮಿ ಮತ್ತು ಠಾಣೆ ಸರಹದ್ದಿನ ಹಳ್ಳಿಗಳಲ್ಲಿ ಮುಂಬರುವ ಬಕ್ರೀದ್ ಹಬ್ಬ ಮತ್ತು ಮುಂಬರುವ ಇನ್ನಿತರ ಹಬ್ಬಗಳ ಬಂದೋಬಸ್ತಿನ ಪೂರ್ವಭಾವಿಯಾಗಿ ಪೆಟ್ರೋಲಿಂಗಂ ಕರ್ತವ್ಯವನ್ನ ನಿರ್ವಹಿಸಲಾಯಿತು. ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಆದೇಶದಂತೆ ಜನರಲ್ಲಿ ಕಾನೂನಿನ ಬಗ್ಗೆ ಅರಿವು ಮೂಡಿಸುವುದು ಮತ್ತು ಹೆಲ್ಮೆಟ್ ಬಳಕೆ ಅಗತ್ಯತೆ ಕಾರ್ಯಕ್ರಮ, 112 ತುರ್ತು ಸೇವೆ, 1930 ಸೈಬರ್ ಅಪರಾಧಗಳ ತುರ್ತು ಸೇವೆ, ಬಾಲ್ಯ ವಿವಾಹ ತಡೆಗಟ್ಟುವಿಕೆ, ಪೋಕ್ಸೋ ಕಾಯಿದೆ, ಯುವಕರು ದುಶ್ಚಟಗಳಿಗೆ ಬಲಿಯಾಗ್ತಿರುವುದು ಇವುಗಳ ಬಗ್ಗೆ ಸೂಕ್ತ ತಿಳುವಳಿಕೆಯನ್ನ ನೀಡಲಾಯಿತು ಎಂದು ಬಾದಾಮಿ ಪಿಎಸ್ಐ ವಿಠಲ್ ನಾಯ್ಕರವರು ತಿಳಿಸಿದರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಇರ್ತೀರಿ. ಇಲ್ಲಿ ನೋಡಿದ್ರೆ ನನ್ಗೆ ಎಷ್ಟು ಖುಷಿ ಆಗ್ತೈತೆ ಅಂದ್ರೆ, ಪಕ್ಷ ಭೇದ ಮರೆತು ಇಲ್ಲಿ ನಾಗರಾಜ್ ಕಾಚಿಟಿ ಅವರಾಗಿರ್ಬೋದು, ರೇಮಾನ್ ಅವರಾಗಿರ್ಬೋದು, ಮಧ್ಯಾಹ್ನ ಹೊಸ್ಮನಿ ಅವರಾಗಿರ್ಬೋದು, ನಮ್ಮ ಅಧ್ಯಕ್ಷರು ಪಾಂಡು ಕಟ್ಟಿಮನಿ ಆಗಿರ್ಬೋದು, ಎಲ್ಲರೂ ಜಾತಿ ಮತ ಭೇದ ಅನ್ನೋದೇ. ಇಲ್ಲಿ ಮುಸ್ಲಿಂ ಸಮುದಾಯದವರು ಬಂದಿರಿ, ಹಿಂದೂ ಸಮುದಾಯದವರು ಬಂದಿರಿ, ನಮ್ಮ ಪೊಲೀಸರ ಜೊತೆಗೆ ಯಾವತ್ತೂ ಸಹಕಾರ ನೀಡಿದ್ರಿ, ನಾವು ಕೂಡ ನಿಮ್ಮ ಜೊತೆ ಸಹಕಾರ ನೀಡ್ತೀವಿ. ಮಾನ್ಯ SP ಸಾಹೇಬರು ಬಾಗಲಕೋಟೆಯಿಂದ 10 ಚೀತಾ ಬೈಕ್ಗಳನ್ನು ಕಳಿಸಿದ್ದಾರೆ. ಮುಂಬರುವ ಬಕ್ರೀದ್ ಹಬ್ಬ ಆಯಿತು, ಕಾನೂನಿನ ಅರಿವು ಆಯಿತು. ಹೋದ ವರ್ಷನೂ ಕೂಡ ಬಂದಿದ್ದು, ಈ ವರ್ಷನೂ ಕೂಡ ಬಂದಿದ್ದಾರೆ. ಇವತ್ತು ಬಾದಾಮಿ ಸಿಟಿಯಲ್ಲಿ ಮಾಡಿದ್ದೀವಿ ನಾವು. ಕೆಲವೊಂದಿಷ್ಟು ಹಳ್ಳಿಗಳು ಸೊಳಸ್ಗುಡ್ಡ, ಹೊಸೂರು, ಬೇಲೂರು, ಜಾಲಿಯಾಳ್, ಹೆಬ್ಬಳ್ಳಿ ಮತ್ತು ನಂದಿಕೇಶ್ವರ, ಇಲ್ಲಿ 2 ದಿವಸ ಇಲ್ಲೇ ಇರ್ತಾರೆ. ಎಲ್ಲ ಕಡೆಗೆ ಇದು ತಿಳುವಳಿಕೆ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಅವ್ರ ಜೊತೆಗೆ ನಾನು ಇರ್ತೇನೆ. ನೀವು ಬಹಳ ಸಹಕಾರ ಕೊಟ್ಟಿದ್ರಿ, ನಮ್ಮ ನಿರೀಕ್ಷೆಗೆ ಮೀರಿ ನಮ್ಮನ್ನೆಲ್ಲ ಅದ್ದೂರಿಂದ ಸ್ವಾಗತ ಮಾಡಿದ್ರಿ, ಸನ್ಮಾನ ಮಾಡಿದ್ರಿ. ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಿಮ್ಗೆ ತುಂಬ.
ಇಲ್ಲ, ಇಲ್ಲ ಅಂತ ಇಲ್ಲ ಅಂತ ಇಲ್ಲ ಅಂತ ಇಲ್ಲ ಅಂತ.
ಸ್ವಲ್ಪ ಸ್ಲೋ ಮಾಡು ಸರ್.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.